ಮುಂದಿನ ವಾರ ಬರ್ಬೇಡಿ ಅಂತ ಮೇಲ್ ಕಳ್ಸ್ಬಿಟ್ಟೆ.
ನಾನ್ ಹೋಗ್ತೀನಿ ಕಣೆ ಹುಚ್ಚಿ, ನಿಂದೇನು ಕತೆ? ನಾನ್
ನಿನಗ
ನಗಾಡ್ತಾ ಇದ್ದಾಳೆ ಅಮ್ಮ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಗೈಸ್, ನಮ್ಮ ಅಕ್ಕ ಆಫೀಸಿಂದ ಬರ್ತಾ ಇದ್ದಾಳೆ. ಸೊ ಇವತ್ತು ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಗೈಸ್. ಏನು ಪ್ರ್ಯಾಂಕ್ ಅಂತ ಅಂದರೆ ಗೈಸ್, ನಮ್ಮ ಅಕ್ಕಂಗೆ ಫೋನ್ ಮಾಡಿ ಹೇಳ್ತೀನಿ. ಏನಂತ ಅಂದರೆ ಆಫೀಸಿಂದ ಕೆಲಸದಿಂದ ತೆಗ್ದಾಕಿದ್ರು ಅಂತ. ಸೊ ಅವಳು ಅಲ್ಲಿಂದ ಫೋನ್ ಮಾಡಿ ಹೇಳ್ತಾಳೆ. ಸೊ ನಮ್ಮ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನಾನು ಇಲ್ಲಿಂದ ಮನೆಯಿಂದ ಕ್ಯಾಪ್ಚರ್ ಮಾಡ್ತೀನಿ. ಸೊ ಇವತ್ತು ಪ್ರ್ಯಾಂಕ್ ಇದು ಮಾಡಬೇಕಂತ ಇದ್ದೀವಿ ಗೈಸ್. ನೋಡೋಣ ಬನ್ನಿ, ಅದು ಹೆಂಗೆ ಸಕ್ಸಸ್ ಆಗುತ್ತೋ ಫೇಲ್ ಆಗುತ್ತೋ ನೋಡೋಣ ಬನ್ನಿ ಗೈಸ್. ಗೈಸ್, ನಮ್ಮ ಅಮ್ಮ ಏನು ಮಾಡ್ತಿದ್ದಮ್ಮ?
ಅನ್ನ ಅನ್ನ ಬಸಿತಾ ಇದೆ.
ಅನ್ನ ಬಸಿತಾ ಇದೆ ಅಂತೆ. ಫೋನ್ ಬರ್ತಿತ್ತು.
ಸಾರು ಆಗೋಯ್ತಾಗಲೇ.
ಫೋನಾ ನಿನ್ ಬರ್ತಿದ್ಯಾ? ಗೈಸ್, ಸಾರು ಅಲ್ಲೇ ಮಾಡಿದಾರಮ್ಮ. ಫೋನ್ ಯಾರು ನೋಡು. ಗೈಸ್, ಸ್ವಲ್ಪ ಬ್ಯುಸಿ, ನಮ್ಮ ಅಮ್ಮ ಯಾಕೋ ಫೋನ್ ಮಾಡ್ತಿದ್ದಾರೆ.
ಹಲೋ, ಅಡುಗೆ ಮಾಡ್ತಾ ಇದ್ದೆ.
ಗೈಸ್, ಇವತ್ತಿನ ಸ್ಪೆಷಲ್ ಪೂರ್ತಿ ನಮ್ಮ ಅಮ್ಮನ ಅಡುಗೆ ಮಾಡಿದೆ.
ಏಕೆ? ಹಾಂ.
ಸೊ ಗೈಸ್, ಅಮ್ಮ ಹೇಗೆ ಮಾಡ್ತಾರೆ ನೋಡೋಣ. ಗೈಸ್, ನಮ್ಮ ಅಕ್ಕ ಫೋನ್ ಮಾಡಿದ್ದಾಳೆ.
ಹಾಂ.
ಸೊ ಕಂಟಿನ್ಯೂ ಮಾಡ್ತೀನಿ ಹಂಗೆ.
ಹಾಂ.
ನಮ್ಮ ಅಕ್ಕನ ಫೋನ್ ಅಟೆಂಡ್ ಮಾಡಿ ನಮ್ಮಮ್ಮ ಹೇಗೆ ಅಡುಗೆ ಮಾಡ್ತಾರಂತ ಕಂಟಿನ್ಯೂ ಮಾಡೋಣ ಗೈಸ್.
ಹಾಂ.
ಏನಮ್ಮ?
ಹಾಂ.
ಗೈಸ್, ಏನೋ ಮ್ಯಾಟ್ರ್ ಆಗಿದೆ ಅನಿಸುತ್ತೆ.
ನಿನಗ?
ಏನಂತೆ?
ಮತ್ತೆ ಹೆಂಗಿವಾಗ?
ಗೈಸ್, ಒಬ್ಸರ್ವ್ ಮಾಡ್ತಾ ಇದ್ದಾರೆ. ಹ್ಞೂ
ಏನಕ್ಕೆ ಹಂಗೆ ಮಾಡ್ಕೊಳಕ್ ಹೋದೆ? ನೀಟಾಗಿ ಮಾಡ್ಬೇಕು ತಾನೆ.
ಏನಾಗಿದೆ ಗೈಸ್? ಏನಾಯಿತು? ಹಾಂ,
ಅದೇ ಚಾರ್ಜ್ ಬಿಡಿ ನೋಡ್ಕೊಂಡು ಮಾಡ್ತಿದ್ರಂತೆ. ಅದೇ ಇಮೇಲ್ ಕಳ್ಸ್ಯಾರಂತೆ, ಕೆಲ್ಸಕ್ಕೆ ಮುಂದಿನ ಅಂತ ಬರಬೇಡಿ ಅಂತ.
ಯಾರಿಗೆ?
ಚಂದು ಮಾತಾಡು.
ಹಲೋ, ಏನೇ?
ಏನು ಹುಡುಗಿನಪ್ಪ.
ಹಾಂ, ಅಯ್ಯೋ, ಸಿಗಾಕೊಂಬಿಟ್ಟು ಬೇಡ ಅಂದ್ರ? ಹಾಂ
ಮಾಡಂಗಿಲ್ಲ, ರೂಲ್ಸ್ನ ಇದ್ ಮಾಡಿ ಇದ್ ಮಾಡ್ತಾ ಇದೀರಾ ಅಂತ ಅಂದ್ಬಿಟ್ಟು ಮೇಲ್ ಕಳ್ಸ.
ಹಾಂ, ಈಗೇನಂತೆ?
ಏನೋ ಗೊತ್ತಿಲ್ಲ, ಮೇಲ್ ಬಂದಿದೆ ನೋಡ್ಬೇಕು. ಈ ವಾರ ಹೋಗ್ಬೇಕು, ಮುಂದಿನ ವಾರ ಬರ್ಬೇಡಿ ಅಂತ ಮೇಲ್ ಕಳ್ಸ್ಬಿಟ್ಟೆ.
ಮುಂದಿನ ವಾರ ಬರಬೇಡಿ.
ಹ್ಞೂ ಕಣ, ಅದಕ್ಕೆ ಭಯ ಆಗ್ತಾ ಇದೆ.
ಏ ಅಮ್ಮ, ಇವಳೇನಮ್ಮ ಹಿಂಗಂತವಳೆ?
ಏನಪ್ಪ?
ಲೇ, ನಿಜ ಹೇಳಿ.
ಹ್ಞೂ
ಎಲ್ಲಿದೆಯಾ ಈಗ?
ನಾನು ವ್ಲಾಗ್ ಮಾಡ್ತೀನಿ, ಅಮ್ಮ ಸಾರು ಮಾಡ್ತಿರೋದು.
ಹಾಂ, ಎಷ್ಟೊತ್ತಾಗುತ್ತೆ? ನೀನು ಯಾಕೆ ಇದು ಮಾಡೋಕೆ ಹೋದೆ ಅಲ್ಲಿ? ಗೊತ್ತಿದೆ, ಹೆಂಗೆ ಹುಷಾರಾಗಿರ್ಬೇಕು ತಾನೆ, ಸಿ ಸಿ ಕ್ಯಾಮ್ರಾ ಇರುತ್ತೆ ಅಂತ. ಹಾಂ, ಹ್ಞೂ, ಬಾ, ದೇವ್ರಿದನ್ ಬಾ. ಹಾಂ, ಮತ್ತು ಆಫೀಸಲ್ಲೆಲ್ಲ ಯೂಸ್ ಮಾಡ್ತಾರೆ, ಮನೇಲೆಲ್ಲ ಯೂಸ್ ಮಾಡ್ತಾರೆ ಅಂತ ಎಲ್ಲ ಕಡೆ ನಂಗೆ ಯೂಸ್ ಮಾಡ್ತಾರ.
ಗೈಸ್, ಏನೋ ಮ್ಯಾಟ್ರ್ ಆಗಿದೆ ಗೈಸ್ ನಮ್ಮ ಅಕ್ಕಂದು.
ಸರಿ, ಹುಷಾರಾಗಿ ಬಾ. ಎಲ್ಲಿದೆಯಾ ಈಗ?
ಮಾತು ನಮ್ಮಮ್ಮ ಮಾತಾಡ್ತಿದ್ದಾರೆ, ಕೇಳೋಣ ಏನಾಗಿದೆ ಅಂತ.
ಎಲ್ಲಿದೆಯಾ ಈಗ? ಬಾ, ದೇವ್ರಿದನ್ ಬಾ.
ಏನಂತಮ್ಮ?
ಅಲ್ಲ, ಬುದ್ಧಿ ಇದೆ ಇಲ್ಲ ಅಂತಾರೆ. ಏನೋ ಕೊಟ್ಟದಾಗ ಇಮೆ ಅದೇನೋ ನೋಡಿ ಚಾರ್ಜಬ್ಲಿ ನೋಡಿ ಕೆಲಸ ಮಾಡಕ್ಕೆ ಹೋಗ್ತಾರೆ ಯಾರಾದರೂ. ಆ ಹುಡುಗಿ ಇವಳು ಸೇರ್ಕೊಂಡು ಮಾಡಿದ್ರೆ ಅವಳಿಗೂ ಇವಳಿಗೂ ಇವಾಗ ಇಮೇಲ್ ಕಳ್ಸ್ಯಾರಂತೆ, ಮೇಲ್ ಕಳ್ಸ್ಯಾರಂತೆ.
ಏನಂತ?
ಅದೇನೋ ಈ ವಾರ ಈ ವೀಕ್ ಬನ್ನಿ, ಮುಂದಿನ ವೀಕಿಂದ ಬರಬೇಡಿ ಅಂತ.
ಅಲ್ಲ, ಕಂಪ್ನಿಯಲ್ಲಿ ಇದು ಯೂಸ್ ಮಾಡ್ತಿಲ್ಲ ಅಂತ.
ಹಾಂ, ದಡ್ಡ. ಅದಕ್ಕೆ ಹೇಳ್ತೀನಿ, ಕಲ್ತ್ಕೊಳ್ಳಿ ಕಲ್ತ್ಕೊಳ್ಳಿ. ಅಯ್ಯೋ, ನನ್ನ ಮಾತು ಎಲ್ಲಿ ಕೇಳ್ತೀರ?
ಇವಳೇನಮ್ಮ ಒಂದು ಮಾಡೋದ್ರೆ ಏನು ಮಾಡ್ತಾಳಲ್ಲಮ್ಮ. ಥೋ, ತಂಗೆ ವ್ಲಾಗ್ ಮಾಡೋಕ್ಕೆ ಮನ್ಸೋಯ್ತು.
ಏನಾಗಲ್ಲ ಬಿಡು, ಮಾತಾಡ್ತಾಳಂತಡಿ ಬಂದಮೇಲೆ ಮ್ಯಾನೇಜರ್ ಹತ್ರ.
ಹಾಂ, ಇನ್ನು ಮ್ಯಾನೇಜರ್ ಹತ್ರ ಮಾತಾಡಿದ್ರೆ ವಾಪಸ್ ಕೊಡ್ತಾರಂತ.
ಮ್ಯಾನೇಜರ್ ಹತ್ರ ಬಂದು ಫೋನ್ ಮಾಡಿ. ಏನು ನೋಡೋಣಪ್ಪ, ದೇವ್ರದಾನೆ
ಹಾಂ, ಏನು
ಏನು ಮಾಡ್ತಾ ಬಿಡೋದು.
ಗೈಸ್, ನಮ್ಮ ಅಮ್ಮಂದು ವ್ಲಾಗ್ ಇವತ್ತು ಸಾರು ಮಾಡೋಣ ಅಂತ ಬಂದರೆ ನಮ್ಮ ಅಕ್ಕ ಏನೋ ಮಾಡ್ಕೊಂಡು ಕೂತಿದ್ದಾಳೆ. ಸಾಕ್ತೀವಿ ಬೇಡ ವ್ಲಾಗ್. ಹಾಂ,
ಅವಳು ಹಂಗೆ ಏನು ಮಾಡೋಕ್ಕಾಗಲ್ಲ ಅವಳ, ಸ್ವಲ್ಪ ಬುದ್ಧಿ ಕಮ್ಮಿನೇ ಅವಳು.
ಅಲ್ಲ, ಏನು ಎಲ್ಲಿ ಏನು ಯೂಸ್ ಮಾಡ್ಬೇಕಂತ ಗೊತ್ತಿಲ್ವಂತ. ಅಯ್ಯೋ ದೇವ್ರೆ, ಹೋದ್ಲೆ. ನೀವು ಮುಂದಿನ ವಾರದಿಂದ ಬರಕ್ಕೆ ಬರಂಗಿಲ್ಲ ಅಂತ.
ಹ್ಞೂ, ಹಂಗಂತ ಮೇ ಇಮೇಲ್ ಕಳ್ಸ್ಯಾರಂತೆ.
ಹಾಂ,
ಬಂದಿಟ್ಟು ನೋಡಿಲ್ಲ, ಇನ್ನೂ ಸರಿ ನೋಡಿಲ್ಲ, ಬಂದು ನೋಡ್ತೀನಿ, ಗಾಬರಿ ಆಗಬೇಡ ಅಂತ ಅಂದ್ಯಾಳ.
ಏನು ಕೈ ಕಾಲು
ಕಾಲು ಕೈ ಶಕ್ತಿನೇ ಇಲ್ದಂಗೆ ಆಗೋಗ್ಬಿಡ್ತು ಅಂದೆ.
ಇದು ಏನು ಮಾಡೋಕ್ಕಾಗಲ್ಲ, ಸಿಗ್ತದೆ ನಾನು. ಗೈಸ್, ನಮ್ಮ ಅಕ್ಕ ಬರ್ತೀಯಲ್ಲ ನೋಡ್ರಿ. ಬಾ, ನಿಮಗೆ ಕಾಯ್ತಾ ಇದ್ವಿ ಬಾ. ಏನು
ವಿಡಿಯೋ ಯಾಕೆ ಮಾಡ್ತಾ ಇದೀಯಾ?
ಸುಮ್ಮ ಮಾಡ್ತಾ ಇದ್ದೀನಿ. ಏನೋ ಫೋನ್ ಮಾಡಿ ಅಮ್ಮಂಗೆ ಏನೋ ಹೇಳ್ದಂತಲ್ಲ.
ಖುಷಿ ವಿಚಾರ ಆಡ್ದಂಗ ಆಡ್ತಾನಲ್ಲಮ್ಮ.
ಅದನ್ನೇ ಬೇಜಾರಾಗಿ ನಾವು ತಲೆ ಕೆಡ್ಸ್ಕೊಂಡು ಬಿಟ್ಟಿದ್ದೀವಿ.
ಅಲ್ಲ, ಅದಕ್ಕೆ ವಿಡಿಯೋ ಮಾಡ್ತಾರೆ ಯಾರಾದ್ರೂ?
ಸುಮ್ಮನೆ ಏನೋ ಬಿಡೆ ಎಲ್ಲ ಹೋಗ್ಲಿ, ಅದಕ್ಕೆ ಅಂತ ಮಾಡ್ತಿಲ್ಲ.
ಅಲ್ಲಿ ಏನು ಮಾಡಕ್ಕೆ ಹೋಗಿದ್ದೆ ಅಷ್ಟು ಬೇಗ ನೋಡ್ಕೊಂಡು?
ಏನಿಲ್ಲ, ಏನೋ ವರ್ಕ್ ಕೊಟ್ಟಿದ್ರಾ, ಚಾಟ್ ಜಿಪಿಟಿ ಯೂಸ್ ಮಾಡ್ತಿದ್ವಿ, ಕಳ್ಸಿದ್ವಿ.
ಈಗ ಏನಂದ್ರು ಮತ್ತೆ ಅವ್ರು ಯಾರು ನೋಡಿದ್ದು?
ಮುಖ ನೋಡ್ರಿ ಅವಳ್ದು.
ಕ್ಯಾಮ್ರಾ ಎಲ್ಲ ಇದಾಗುತ್ತೆ. ಮತ್ತೆ ಅಲ್ಲಿ ಯಾರೋ ಸೀನಿಯರ್ಸ್ ಇದ್ರು ಪಕ್ಕದಲ್ಲಿ, ಅವ್ರು ಹೋಗಿ ಸೆಕ್ಯೂರಿಟಿ ಟೀಮು ಅವ್ರು ಹೋಗಿ ಹೇಳ್ಬಿಟ್ಟಿದ್ದಾರೆ,
ಹ್ಞೂ ಹ್ಞೂ ಹ್ಞೂ
ಏನಂತ?
ಕರೆಕ್ಟಾಗಿ ಡಿಸಿಪ್ಲಿನ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅಲ್ಲಿ.
ನೀನು ಚಾಟ್ ಜಿ ಪಿ ಟಿ use ಮಾಡ್ತಿದ್ದಾ?
ಹ್ಞೂ, ಅವೆಲ್ಲ ಯೂಸ್ ಮಾಡೋಕ್ಕಿಲ್ಲ ಅಂತ
ಗೊತ್ತಿತ್ತು ತಾನೇ ನಿನಗೆ? ಗೊತ್ತಿಲ್ವಾ ನಿನಗೆ?
ಗೊತ್ತಿತ್ತು. ಏನೋ ಡೌಟ್ ಡೌಟ್ ಏನೋ ಬಂತಂತ ನಾವು ಯೂಸ್ ಮಾಡ್ಕೊಂಡು ಫೋಟೋ ತೆಗ್ದಾಗ
ಮತ್ತೆ ಏನಂದ್ರು ಇವಾಗ ಹೆಂಗೆ ಮತ್ತೆ?
ನೀ ಒಬ್ಳೇ ಯೂಸ್ ಮಾಡಿದ್ದಾ?
ಇನ್ನೊಬ್ಳಿದ್ದಾಳೆ ನೋಡು.
ಎಷ್ಟು ಚೆನ್ನಾಗಿ ಹೇಳ್ತೀಯಲ್ಲೇ ಯೂಸ್ ಮಾಡಿದೆ ಅಂತ.
ಹತ್ತು ದಿನ ಸಂಬಳ ಕೊಡ್ತಾರಂತೆ ಸ್ಯಾಲ್ರಿ ಅಷ್ಟು.
ಹಾಂ,
ತೆಗಿ ಸಾಕತ್ತಾಗ ನನಗೆ.
ಹೋರಿ, ಏನು ಮಾಡ್ತೀರಾ ಮಾಡ್ರಪ್ಪ. ಏನಮ್ಮ, ಏನು ಮಾಡ್ತೀಯಮ್ಮ?
ಏನು ಕೆಲಸ ಕೇಳ್ಕೊಂಡು ಹೋಗ್ಬೇಕು ಮತ್ತೆ ಏನು ಮಾಡೋಕ್ಕಾಗ? ಹೇಳ, ಏನು ತೋರ್ಸೋದೇನು ಅಂತ ನೋಡ ಒಂಚೂರು ಓದ.
ಓದಕ್ಕೆ ಬರುತ್ತಾ ನಿನಗೆ? ಏ ಅದರಲ್ಲಿಲ್ಲ ಲ್ಯಾಪ್ಟಾಪ್, ಅದ್ರಲ್ಲಿ ಬಂದೈತೆ, ನೆಟ್ಟಿಲ್ಲ. ನೆಟ್ಟಿದೆ ಅಲ್ಲ ವೈಫೈ.
ಎಷ್ಟು ತಮಾಷೆಗೆ ಹೇಳ್ತಿದ್ಯಲ್ಲೇ ಕುತ್ಕೊಂಡು.
ತಮಾಷೆ ಎಲ್ಲ ನಂಗೆ ನಗು ಬರ್ತೈತ ಅಲ್ಲಿ ನೋಡಿದ್ರೆ. ಅಪ್ಪ ನಮಗೆ ಎಲ್ಲರ ಮುಂದೆ ಅಜೀಬಾಗೋಯ್ತು ಅಲ್ಲಿ.
ಅಲ್ಲ ದುಡಿಯಕ್ಕೆ ಹೋಗ್ತೀನಿ.
ನಗಾಡ್ತಾ ಇರಲ್ಲ ಅಮ್ಮ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ನಗು ಬಂದೈತಾ?
ಇವನು ಒಳ್ಳೆ ವಿಡಿಯೋ ಕೂತವನೆ.
ಹೋದ್ರೆ ಹೋಯ್ತು, ಹೇಳು ಅದೇನಂತ ಕಾರಣ ಹೇಳಿ ಹೋಗ್ಲಿ. ಹೋಗ್ಬೇಕು, ಹೋಗೋದು ಹೋಗೋಣ ಅಷ್ಟೇನಾ?
ಕಾರಣ ಅದೇ ಹೇಳದ್ನಲ್ಲ ಅಮ್ಮ, ಅಷ್ಟೇ ಕಾರಣ, ಇನ್ನೇನಿಲ್ಲ. Indiscipline, rules rules not followed ಅಷ್ಟೇ.
ಅದು ಕೆಲ್ಸಕ್ಕೆ ಬರಬೇಡ್ರಿ ಅಂತ ಹೇಳ್ಬಿಟ್ರಾ?
ಮತ್ತೆ ಇನ್ನು ಬನ್ನಿ ಅಂತ ಅಂತಾರ. ತೆಗಿಯತ್ತಾಗೆ ಹಬ್ಬ ಇದನ್ನೆಲ್ಲ.
ಸಕ್ಕದ ಆ್ಯಕ್ಟಿಂಗ್ ಮಾಡ್ತೀಯ ಕಣಮ್ಮ. ಮಾ ಸಕ್ಕದ ಆ್ಯಕ್ಟಿಂಗ್ ಮಾಡ್ತೀಯ ಕಣಮ್ಮ. ಅವ್ವ ಅವ್ವ, ಅಯ್ಯ ಅಳುದೇ ಬರ್ತಿಲ್ಲಲ್ಲಮ್ಮ, ಸುಮ್ಮನೆ ಹೇಳ್ತೀಯಲ್ಲವ.
ಅವಳು ಬರ್ತಿದ್ದೆ ಯಾರು?
ಆ
ಮೆಲ್ಲಕ್ಕೆ ಕಣೆ. ಎಸ್ ನಮ್ಮ ಅಕ್ಕ ಹೊಡ್ಕೊಂಡ್ಲು. ಅಲ್ಲ, ಎಲ್ಲಿ ತಿರುಗಿಲ್ಲಮ್ಮ, ಕಣ್ಣಲ್ಲಿ ನೀರೆಲ್ಲ ಅಳ್ತಿಲ್ಲಮ್ಮ ಸುಮ್ಮ ಸುಮ್ಮನೆ. ಚಿನ್ನು, ನಾವೆಲ್ಲ ಆ್ಯಕ್ಟಿಂಗ್ ಮಾಡ್ತದ, ಅಮ್ಮ ಸಕ್ಕದ ಆ್ಯಕ್ಟಿಂಗ್ ಮಾಡುತ್ತೆ ಅಮ್ಮ. ಹಾಂ, ಎಲ್ಲಿ ತೋರ್ಸಮ್ಮ, ಕಣ್ಣಲ್ಲಿ ಎಷ್ಟು ನೀರು ಬಂದಿತ್ತು ತೋರ್ಸಮ್ಮ.
ಏ ಕುತ್ಕೊಳ್ಳ ಸುಮ್ಮನೆ ಅಲ್ಲಿ ಹೋಗಿ.
ಸರಿಗೆ ಅದು ಯಾವ್ದೋ ಕೆಲಸ ಕೇಳ್ತಲ್ಲ, ಹೋಗತ್ತ ಕಳ್ಸ ನೀನೊಬ್ಬ.
ನಾನು ಹೋಗ್ತೀನಿ ಕಣೆ ಹುಚ್ಚಿ, ನಿಂದೇಳು ಕತೆ, ನನ್ ಬಿಡು.
ನಂದು ಇನ್ನೂ ಒಂದ್ ವರ್ಷನೇ ಅಷ್ಟೇ, ಇನ್ನೂ ಒಂದ್ ವರ್ಷ ಸಿಗೋದು ಅಷ್ಟೇ. ದಪ್ಪರ ದಪ್ಪ
ಅವಳಿಗೆ ದೊಡ್ಡ ದೊಡ್ಡ ಸಾಕಾಗೈತೆ ಅವಳಿಗೂ.
ಹೋಗಿ ಊಟ ಕೊಡೋಕ್ ನಂಗೆ ಸಾಕು, ಕಣ್ಣೆಲ್ಲ ಉರಿತೈತೆ.
ನಾಟಕ ತಮಾಷೆ ಮಾಡಿದ್ ಕೂತ್ಕ.
<laughs>
ಅಯ್ಯಯ್ಯಯ್ಯಯ್ಯಯ್ಯಯ್ಯ,
ಅಯ್ಯೇ,
ಅಲ್ವಾ ಹಂಗೆ ತಮ್ಮ ಏ ನಿಜ ಹೇಳಿ.
ನಿಜ ಅನ್ಕಂಡ?
ನಿಜ.
ಮತ್ತೇನು ಡಿಸಿಪ್ಲಿನ್ ಡಿಸಿಪ್ಲಿನ್
ಡಿಸಿಪ್ಲಿನ್ ಇಲ್ಲ, ನಾನು ಇಲ್ಲ ಬಿಡು, ಡಿಸಿಪ್ಲಿನ್ ಇಲ್ಲ. ಬಟ್ ಇದು ತಮಾಷೆನೆ ನೋಡ್ತಾರೆ, ಇದೊಂದು ಚಾನ್ಸ್ ಕೊಡ್ತಾ ಇದ್ದಾರೆ. ಮತ್ತೆ ಇದು ರಿಪೀಟ್ ಆದರೆ ಒದ್ದು ಕಳಿಸಿ.
ಏ ಪ್ರ್ಯಾಂಕ್ ಮಾಡಿದ್ ಬಿಡಮ್ಮ. ಅಯ್ಯ, ನಾನೇ ಫೋನ್ ಮಾಡಿ ಅವಳಿಗೆ ಹೇಳಿ ಅಮ್ಮಗೆ ಈ ಥರ ಗಾಬರಿ ಮಾಡಿಸು ಅಂತ ಮಾಡಿಸಿದ್ದು.
ಅಯ್ಯಪ್ಪ ದೇವ್ರೆ,
ಅಯ್ಯೋ ಅಯ್ಯೋ, ತಿಪ್ಪು ಆಕ್ಟಿಂಗ್ ಅಮ್ಮನ ಕಡೆ ನಮ್ದಲ್ಲ.
ಹಾಂ, ಸಕ್ಕದ ಆ್ಯಕ್ಟಿಂಗ್ ಮಾಡ್ತೀಯ ಕಣಮ್ಮ, ನಮ್ದಲ್ಲ ಆ್ಯಕ್ಟಿಂಗು. ಹಾಂ, ಏನಮ್ಮ ಏನು ನಿಜ ಅನ್ಕಂಡೆ? ನಿಜ ಹೇಳ, ನಿಜ.
ನಿಜಾನೇ ಅನ್ಕೊಂಡಿದ್ದೆ.
ಹಾಂ
ಆಮೇಲೆ ಎಲ್ಲೋ ಒಂದ್ ಕಡೆ ಸಮಾಧಾನ ಆಗ್ತಾ ಇತ್ತು ಬಿಡು ಅಂತ ಸುಳ್ಳು ಹೇಳ್ಬಿಡು.
ನನ್ ಮುಖ ನೋಡಿ ಸಮಾಧಾನ ಆಯ್ತೇನ, ನಗು ಮುಖ ನೋಡಿ.
ಹ್ಞೂ, ನೀನು ಸ್ವಲ್ಪ ಇಲ್ಲ, ನೀನು ಅಟ್ಬಿಡ್ತಿದ್ದಲ್ಲ ನೀನು, ನೀನ್ ಕೆಲಸ ಇಲ್ಲ ಅಂದ್ರೆ
ಅಯ್ಯೋ ಅಯ್ಯೋ
ಹಾಂ, ಯಾವಾಗ ಗೊತ್ತಾಯ್ತು?
ಅದು ಗೊತ್ತಾಯ್ತು ಅವಾಗ. ಆಮೇಲೆ ನೀನ್ ಬೇರೆ ಗಾಬರಿನೂ ಆಗ್ಲಿಲ್ವಾ?
ಹಾಂ, ಮೊದಲೇ ಗೊತ್ತಾಗ್ಬಿಡ್ತಾ?
ಅಯ್ಯೋ ಅಯ್ಯೋ, ಮತ್ತೆ ನಾಟಕ ಮಾಡಿದೆ.
ಅಲ್ಲ,
ಇಷ್ಟಾಗ ಮಾಡಿ ನಾಟಕ ನೀನು.
ಹಂಗಲ್ಲ, ನೀನು ಇವಾಗ ನೀನು ಗಾಬರಿ ಆಗಿದ್ರೆ ನಾನು ಗಾಬರಿ ಹೋಗ್ತಿದ್ದೆ, ಹೆಂಗಪ್ಪ ಮಾಡೋದ್ ಕೆಲಸ ಅಂದ್ರೆ ಯಾರಾದ್ರೂ ಒಬ್ರು ಹೆಲ್ಪ್ ಮಾಡ್ಬೋದು ಅನ್ನೋ ಸಮಾಧಾನ ಇತ್ತು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ, ಸಕ್ಕದ ಆ್ಯಕ್ಟಿಂಗ್ ಮಾಡ್ತೀಯ ಕಣವ.
ಮಾಡ್ತಾರೆ ತಗೊಳಮ್ಮ, ಎಲ್ಲ ಮಾಡ್ತಾರೆ. ಏ ಕರೆಕ್ಟ್ ಆಯ್ತಾ?
ಗೈಸ್, ಅಂದರು ನಾನು ನಮ್ಮ ಅಕ್ಕ ಪ್ಲ್ಯಾನ್ ಮಾಡಿ ಸಕ್ಸಸ್ ಆಯಿತು. ಲೈಟಾಗಿ ಸ್ವಲ್ಪ ಆದರೂ ಪ್ರ್ಯಾಂಕ್ ಮಾಡಿದ್ವಿ. ಅಷ್ಟು ಅಷ್ಟು ಸುಲಭ ನಮ್ಮ ಪ್ರ್ಯಾಂಕ್ ಆಗಲ್ಲ, ಬಟ್ ಸ್ವಲ್ಪ ಆಗಿದೆ ಅಂತ ಅನ್ಕೊಂಡಿದ್ದೀನಿ.
ಯಪ್ಪ, ಹೆಂಗೆ ಎದುರಿಸ್ಬಿಟ್ರಲ್ಲ. ನಾನು ಇರೋದೇ ಒಂದು ಕೆಲಸ, ಅದು ಹೋಯ್ತಲ್ಲಪ್ಪ ಅಂತ ಎಷ್ಟು ಹೆದ್ರ್ಕೊಂಬಿಟ್ಟಿದ್ದೆ.
ನಿಜ ಹೇಳಮ್ಮ, ನೀನು ನಂಬ್ದೆ
ದೇವರಣೆಗ್ಲೇ ಎದುರಿದ್ದೆ, ಆದರೂ ಒಂದು ಭರವಸೆ ಇತ್ತು ಎಲ್ಲೋ ಒಂದು ಕಡೆ, ಹೆಂಗಪ್ಪ ಮಾಡೋದು ಅದು ಅವ್ರಿಗೆ ಮ್ಯಾನೇಜರಿಂದ ಏನಾದರೂ ಮಾತಾಡ್ಸಿ ಏನಾದ್ರು ಮಾಡ್ಬೋದೇನೋ ಅಂತ ಅಂದ್ಕೊಂಡಿದ್ದೆ.
ಏನು ಭರವಸೆ? ಗೈಸ್, ನಮ್ಮ ಅಕ್ಕ ತುಂಬಾ ಆ್ಯಕ್ಟಿಂಗ್ ಮಾಡೋದು, ಸಕ್ಕದ ಆ್ಯಕ್ಟಿಂಗ್ ಮಾಡಲ್ಲ. ಗೈಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್. ಇವತ್ತು ಮೊದಲನೇ ಪ್ರ್ಯಾಂಕ್ ಮಾಡಿದ್ವಿ ಅಮ್ಮಂಗೆ.
ನಾನು ಡ್ಯಾನ್ಸ್
ಮಾಡಿ.
ಅಮ್ಮನಿಗೆ ಫ್ರಾಂಕ್ ಮಾಡಿ ಡ್ಯಾನ್ಸ್ ಮಾಡ್ತಿದ್ಯಾ?
ಫ್ರ್ಯಾಂಕ್ ಅಲ್ಲ, ಫ್ರ್ಯಾಂಕ್.
ಏನ ಏನಂತಾರೆ?
ಫ್ರಾಂಕ್ ಮಾಡಿ ಫ್ರಾಂಕ್ ಮಾಡಿ ಅಮ್ಮನಿಗೆ ಪ್ರ್ಯಾಂಕ್ ಮಾಡಿ ಡ್ಯಾನ್ಸ್ ಆಡ್ತಾಳೆ, ಎದುರಿಸ್ಬಿಟ್ಟೆ
ಹಾಂ, ಏನೇನ ಏನ ಸರಿ?
ಏ.
ಹುಚ್ಚಿ.
ಗೈಸ್, ಸಕ್ಕದ ಮಜಾ ಬಂತು ಇವತ್ತು.
ಅಯ್ಯೋ.
ಗೈಸ್, ಅಂತೂ ಪ್ರ್ಯಾಂಕ್ ಮಾಡಾಯಿತು. ಗೈಸ್, ನಾನು ಅಂದ್ಕೊಂಡಿದ್ದಷ್ಟು ರಿಯಾಕ್ಷನ್ ಬಂದಿಲ್ಲ ನಮ್ಮಮ್ಮ ಹತ್ರ. ನಾನು ನಮ್ಮಮ್ಮ ಅಳ್ತಾರೆ ಅಂತೆಲ್ಲ ಅಂದ್ಕೊಂಡಿದ್ದೆ, ಬಟ್ ಅಷ್ಟೇನು ರಿಯಾಕ್ಷನ್ ಬಂದಿಲ್ಲ. ಬಟ್ ಇರಲಿ ಗೈಸ್, ಒಂದು ಟ್ರೈ ಮಾಡಿದ್ವಿ ನಾನು ನಮ್ಮ ಅಕ್ಕ ಸೇರ್ಕೊಂಡು ಒಂದು ಪ್ರ್ಯಾಂಕ್ ಮಾಡೋಕ್ಕೆ. ಸ್ವಲ್ಪ ಆದರೂ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಗೈಸ್, ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವ್ಲಾಗ್ ಮತ್ತು ಪ್ರ್ಯಾಂಕ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ ಗೈಸ್. Thank you. Jai Jai Karnataka ಮಾತೆ.